ಇನ್ನು ನಾಲ್ಕು ವಿಸಿಟು ನನಗೆ ರಿಸಲ್ಟ್ ಬರ್ತಾ ಇರೋದು ನನಗೆ ಗೊತ್ತಾಗುತ್ತಲ್ಲ ಸರ್.
ಹ್ಞೂ
ಅಷ್ಟು ಎಷ್ಟು ಎಕ್ಸೈಟ್ಮೆಂಟ್ ಆಗ್ತಿತ್ತು ಅಂದರೆ ಮನಸ್ಸಲ್ಲಿ.
ಹ್ಞೂ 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 ಸ್ನೇಹಿತರೆ ನಮಸ್ಕಾರ. ಸಂಧಿವಾತ ಒಂದು ಕಾಯಿಲೆ ಇದೆ. ಯಾವ ಥರ ಅಂದರೆ ಅದು ಜಾಯಿಂಟ್ಸ್ನೆಲ್ಲ ಲೈಕ್ ಫ್ರೀಸ್ ಮಾಡಿಬಿಡುತ್ತೆ. Like it is frozen shoulder, ಮತ್ತು ಲೈಕ್ ಫ್ಲೆಕ್ಷನ್ ನೀ ಡಿಫಾರ್ಮಿಟೀಸು, ಮತ್ತು ಅದೇ ಥರ ಫ್ಲೆಕ್ಷನ್ ಎಲ್ಬೋ ಡಿಫಾರ್ಮಿಟೀಸ್ ಆ ಥರ. ಸೊ ಇವ್ರಿಗೂ ಕೂಡ ನಮ್ಮ ಜೊತೆ ಇದ್ದಾರೆ ರಾಧಮ್ಮ ಅಂತ, ಮೂವತ್ತ್ಮೂರು ವರ್ಷ ವಯಸ್ಸು, ಅವ್ರಿಗೆ ಆರು ವರ್ಷದಿಂದ ಸಂಧಿವಾತ ಇತ್ತು. ಅವ್ರು ನಿಮ್ಮ ಖುಷಿ ವಿಚಾರ ಏನಂದರೆ ಇದು ಫ್ರೋಸನ್ ಆಗ್ತಾ ಇರೋದು ಬಂದು ಇನ್ನೇನು ಲೈಕ್ ಒಂದು ರೀಸೆಂಟಾಗಿ ಆಗಿತ್ತು, ಒಂದು ಟ್ವೆಂಟಿ ಡೇಸ್, ಬಟ್ ಅದು ಕಂಪ್ಲೀಟಾಗಿ ಮೂವ್ಮೆಂಟ್ ಆಗಿದೆ. ಅದು ಯಾವ ಥರ ಹೆಂಗೆ ಆಯಿತು ಅಂತ ನಾವು ಇವ್ರನ್ನ ಕೇಳೋಣ. ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಮತ್ತು ಇದು ಕಾಯಿಲೆ ಹೆಂಗೆ ನಿಮ್ಗೆ ಎಷ್ಟು ಇಂಪ್ರೂವ್ಮೆಂಟ್ ಆಯ್ತು ಅಂತ ಹೇಳಿ.
ನಮಸ್ತೆ ಸರ್, ನನ್ನ ಹೆಸರು ರಾಧಾ ಅಂತ.
ಹ್ಞೂ
ನನಗೆ ಬೆನ್ನೋವು ಜಾಸ್ತಿ ಇತ್ತು ಸರ್, ಆರ್ಥರೈಟಿಸು.
ಹ್ಞೂ ಹ್ಞೂ
ಬೆನ್ನೋವು ಅಂದರೆ ಒಂದು ಐದು ವರ್ಷದಿಂದ ಎಲ್ಲಿ ತೋರಿಸಿದ್ರು ಬೆನ್ನೋವು ಕಮ್ಮಿ ಆಗಲಿಲ್ಲ.
ಹ್ಞೂ
ಇಲ್ಲಿಗೆ ಬಂದಿದ್ದು ಒನ್ ವೀಕಿಗೆ ಕಮ್ಮಿ ಆಯ್ತು ಸರ್ ಬೆನ್ನೋವು.
ಹ್ಞೂ
ಈಗ ಸಿಕ್ಸ್ಟಿ ಪರ್ಸೆಂಟ್ ಕಮ್ಮಿ ಆಗಿತ್ತು, ಈಗ ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ ಸರ್.
Super super.
ಹಾಂ, ಆರಾಮಾಗಿದ್ದೀನಿ ಸರ್.
ಮೇಯ್ನ್ಲಿ ಬೆನ್ನು ನೋವು, ಮತ್ತು ಬೇರೆ ಏನೇನು ನೋವಿತ್ತು ನಿಮಗೆ?
ಬೆನ್ನೋವು ಮೇನ್ಲಿ ಸರ್, ಬೇರೆ ಏನಿರಲಿಲ್ಲ ಸರ್, ಅಷ್ಟೇ ಬೆನ್ನೋವೇ.
ಹಾಂ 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 ಹಾಂ
ಅದೇ ಹಾರ್ಟ್ ಬೀಟು ಸ್ವಲ್ಪ ಜಾಸ್ತಿ ಹೊಡ್ಕೊಂತಿತ್ತು, ಮತ್ತು ಇಲ್ಲಿಗೆ ಬಂದಮೇಲೆ ಕಮ್ಮಿ ಆಯ್ತು ಸರ್, ನಾರ್ಮಲಾಗಿ ಬಂದೈತೆ ಸರ್.
ಹ್ಞೂ ಹಾಂ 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 ಮತ್ತು ಎಲ್ಬೋದು?
ಅದು ಅದೇ ಸರ್, ಮೊನ್ನೆ ಟ್ವೆಂಟಿ ಡೇಸಿಂದ ಹಿಡ್ಕೊಂಡಿತ್ತು, ಮತ್ತು ಅರಟೆ ಹಾಕಿ ಕುಡಿದೆ ಬಿಡ್ತು ಸರ್.
ಹಾಂ ಹಾಂ ಹ್ಞೂ ಹೆಂಗೆ ಹಿಡ್ಕೊಂಡಿತ್ತು?
ಮತ್ತು ಅರಟೆ ಹಿಂಗೆ ಹಿಂಗೆ ಫುಲ್ಲು ಬೆಂಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಹಿಂಗೆ ಇತ್ತು ಸರ್.
ಫುಲ್ ಬೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ ಸರ್. ಒಳಗಡೆನೂ ಕೆಳಗಡೆನೂ ಆಕ್ಷನ್ ಆಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಹಿಂಗೆ ಹಿಂಗೆ ಅನ್ನೋಕ್ಕಾಗ್ತಿರ್ಲಿಲ್ಲ, ಹಿಂಗೆ ಅನ್ನ ಹಿಂಗೆ ಮತ್ತು ಹಿಂಗೆಲ್ಲ ಮಾಡ್ಬೋದು, ಹಿಂಗೆ
ಒಳಗಡೆ ಬರ್ತಾ ಇತ್ತು, ಕೆಳಗಡೆ ಬರ್ತಾ ಇತ್ತು.
ಹಾಂ ಹಾಂ ಹಾಂ
ಸ್ಟ್ರೈಟ್ ಮಾತ್ರ ಬರ್ತಿರಲಿಲ್ಲ. ಮತ್ತು ಅರಟೆ ಹಾಕಿ ಒಂದು ಮೂರು ಟೈಮ್ ಕುಡಿಸಿದ್ರು ಇವರು, ಕುಡಿದೆ ಅದು ಮಾಮೂಲಿ ಬಂದ್ಬಿಡ್ತು ಸರ್.
ಕರೆಕ್ಟ್. ಸೊ ಹರಿತಕ್ಕಿ ಹಿಂಗೆಲ್ಲ ಬೆನಿಫಿಟ್ ಆಗುತ್ತೆ ಅದು, ಯಾಕೆಂದರೆ ಹರಿತಕ್ಕಿ ಪೌಡ್ರು ಅದೊಂಥರ ಮ್ಯಾಜಿಕ್ ಇದ್ದಂಗೆ, ಅದು ಅಷ್ಟು ಇಂಪಾರ್ಟೆಂಟು.
ಹಾಂ
ಮತ್ತು ಕ್ಲೋರೋಫಿಲ್ ಎಲ್ಲ ಯೂಸ್ ಮಾಡಿದ್ರು ಸ್ವಲ್ಪ
ಹಾಂ
ಹಾಂ ಹಾಂ ಹಾಂ
ದಿನ, ಅದು ತಗೊಂಡು ಅದೆಲ್ಲ ಯೂಸ್.
ಎರಡೂ ತಗೊಂಡೆ ಸರ್.
ಸೊ ನಿಮ್ಮದು ಇದು ಈ ಕಾಯಿಲೆ ಬಂದು ಎಷ್ಟು ವರ್ಷ ಆಯಿತು?
six
Six years sir.
six
Years ಇದೆ.
ಹ್ಞೂ
ಇಯರ್ಸ್ ಆಯಿತು. ಹೆಂಗೆ ಬಂತಿದ್ದು?
ಸೆಕ್
ಬಾಣಂತಿ ಎರಡನೇ ಬೇಬಿ ಬಾಣಂತಿ ಟೈಮಲ್ಲಿ ಬಂದು ತ್ರೀ ಮಂತ್ಸ್, ಎರಡನೇ ಬೇಬಿಗೆ ತ್ರೀ ಮಂತ್ಸ್
ಹ್ಞೂ
ಡೆಲಿವರಿ ಆದಮೇಲೆ
ಹಾಂ
ಡೆಲಿವರಿ ಆದಮೇಲೆ.
ಸ್ವಲ್ಪ ಇವ್ರಿಗೆ ಕಫ ಕೆಮ್ಮು ಅಂತ ಹೇಳ್ಬಿಟ್ಟು ಒಂದು ನರ್ಸಿಂಗ್ ಹೋಮ್ಗೆ ಹೋಗಿದ್ದಾರೆ.
ಹಾಂ ಹಾಂ
ಅಲ್ಲಿ ಸ್ವಲ್ಪ ಇದು ತೊಂದರೆ ಇದೆ, ಸ್ಕ್ಯಾನ್ ಮಾಡ್ಬೇಕಂತ ಕಳಿಸಿದ್ದಾರೆ.
ಹ್ಞೂ
ಅಲ್ಲೆಲ್ಲ ಸ್ಕ್ಯಾನ್ ಮಾಡಿ ನೋಡಿ, ಇಲ್ಲ ಆಗಲ್ಲ, ಇಮಿಡಿಯೇಟ್ ಜಯದೇವ ಹೋಗ್ಬೇಕು ಅಂತ ಹೇಳಿದ್ರು.
ಹ್ಞೂ
ಜಯದೇವದಲ್ಲಿ ಹೋಗ್ಬಿಟ್ಟು ಒಂದ್ಸರಿ ಅಡ್ಮಿಟ್ ಮಾಡಿಕೊಂಡ್ರು.
ಹ್ಞೂ
ಬೆಳಗ್ಗೆ ಅಷ್ಟೇ, ಸಂಜೆ ನೀವು ಬೆಳಗ್ಗೆ ಆಪರೇಷನ್ ಮಾಡ್ಬೇಕು, ಇದು ಸೀರಿಯಸ್ ಪೇಷಂಟು ಆಗೋದಿಲ್ಲ. ರಾತ್ರಿ ಒಂದು ಗಂಟೆಯಲ್ಲಿ ಈ ಥರ ನಮ್ಗೆ ಡಾಕ್ಟರ್ ಸಿಗ್ತಾಯಿಲ್ಲ, ಬೆಳಗ್ಗೆ ಭಾನುವಾರ ಇಲ್ಲ ಆಗೋದಿಲ್ಲ, ನೀವು ಇಮಿಡಿಯೇಟ್ ನಾರಾಯಣ ಹಾಸ್ಪಿಟ್ಲ್ಗೆ ಹೋಗಿ. ಎಮರ್ಜೆನ್ಸಿಯಲ್ಲಿ ಹೋಗಿ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಅಡ್ಮಿಟ್ ಆದ್ವಿ. ಬೆಳಗ್ಗೆ ಮಾರ್ನಿಂಗು ಅವರು ದೇವಿ ಪ್ರಸಾದ್ ಶೆಟ್ಟಿ ಅವರು C T V surgeon Narayana L ಸಿಟಿಯಲ್ಲಿ ಬಂದು ಬೆಳಗ್ಗೆ ನೋಡಿದ್ರು. ಅವ್ರ ರಿಪೋರ್ಟ್ ಎಲ್ಲ ತಪ್ಪಿದೆ, ಇನ್ನೊಂದ್ಸರಿ ಸಿ ಟಿ ಸ್ಕ್ಯಾನ್ ಮಾಡೋಣ ಅಂತ ಹೇಳಿ ಮಾಡ್ಬಿಟ್ಟು ಮಾರ್ನಿಂಗ್ ಆಪರೇಷನ್ ಅಂತ ಹೇಳಿದ್ರು.
ಇಲ್ಲ,
ಮತ್ತೆ ಮಾರ್ನಿಂಗ್ ನೋಡಿ ಎಲ್ಲ ಕ್ಯಾನ್ಸಲ್ ಮಾಡಿದ್ವಿ, ಆಪರೇಷನ್ ಸರ್ಜರಿ ಏನು ಬೇಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅದೆಲ್ಲ ಆಂಜಿಯೋಪ್ಲಾಸ್ಟಿ ಎಲ್ಲ ಮಾಡ್ಬಿಟ್ಟು ಮತ್ತೆ ತ್ರೀ ಮಂತ್ಸ್ ಬ್ಯಾಕ್ ಬನ್ನಿ ನೋಡೋಣ ಅಂತ ಹೇಳ್ಬಿಟ್ಟು ರೆಫರ್ ಮಾಡಿದ್ರು ಸರ್.
ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡ್ತೀನಿ,
ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾವು ಎರಡು ಮೂರು ಕಡೆ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ವಿ, ಯಾವುದೇ ಥರ ನಮಗೆ ಅನುಕೂಲ ಆಗಿರಲಿಲ್ಲ, ಕಡಿಮೆ ಆಗಲಿಲ್ಲ.
ರಿಸಲ್ಟ್ ಬರಲಿಲ್ಲ ಸರ್.
ಹ್ಞೂ
ಅಂದರೆ ಅದು ಏನು ಹೇಳೋರು ಅಂದರೆ ಇದು ಅನ್ಯೂರಿಸಮ್ ಆಫ್ ಹಾರ್ಟ್ ಅನ್ನೋದು ಫೋರ್ ಪಾಯಿಂಟ್ ಸೆವೆನ್ ಇದೆ, ಫೈವ್ ಪಾಯಿಂಟ್ ಫೈವ್ ಆದಾಗ ಮಾತ್ರ ಸರ್ಜರಿ ಮಾಡಬೇಕಾಗುತ್ತೆ. ಸರ್ಜರಿ ಮಾಡಿದ್ರು ಸೆವೆಂಟಿ ಫೈವ್ ಪರ್ಸೆಂಟ್ ಗ್ಯಾರಂಟಿ ಇಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಸರ್ಜರಿ
ಹ್ಞೂ ಹ್ಞೂ
ಅದು ಮಾಡೋದು ಇಲ್ಲ ಅಂದರು.
ಸಕ್ಸಸ್ ಆಗ್ಬೋದು, ಮಾಡೋಕ್ಕಾಗೋದಿಲ್ಲ, ಈಗ ಫೈವ್ ಪಾಯಿಂಟ್ ಫೈವ್ ಅಬೌವ್ ಬಂದಾಗ ಮಾತ್ರ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು ಸರ್.
ಹ್ಞೂ
ನಾವು ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದಾಗ ನಮ್ಗೆ ಇಲ್ಲಿ ಬಂದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ಸರ್ಜರಿ ಇಲ್ದಿರಂಗೆ ನಾನ್ ಸರ್ಜಿಕಲ್ treatment ಅಂತ ಹೇಳ್ಬಿಟ್ಟು ನಾವು ಇಷ್ಟಪಟ್ಟು ಬಂದು ನಮಗೆ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಟ್ರೈ ಮಾಡಕ್ ಬಂದ್ವಿ
ಇಲ್ಲಿ ಹೋದರೆ ಒಂದು ರಿಸ
ಅಂದರೆ ಬೆನ್ನೋವು ಬಂದಾಗ ಸ್ಕ್ಯಾನಿಂಗ್ ಮಾಡಿದಾಗ ಗೊತ್ತಾಗಿರೋದು.
ಸರ್. ಹೌದು ಹೌದು ಸರ್.
ಅಯೋರ್ಟದಲ್ಲಿ ಅನ್ಯೂರಿಸಮ್ ಇದೆ ಅಂತ.
ಹಾಂ, ಅಯೋಟದಲ್ಲಿ ಅನ್ಯೂರಿಸಮ್ ಇದೆ ಅಂತ
ಹಾಂ ಸರ್.
ಹಾಂ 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 ಸನ್
ಹೇಳ್ಬಿಟ್ಟು ಆ treatment ಗಂತ ನಾವು hospital ಸಿ ಟಿ ವಿ ಎಸ್ ಸರ್ಜನ್ನ ಮೀಟ್ ಮಾಡ್ತಾ ಇದ್ವಿ.
ಹಾಂ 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 ಸೊ ಅನ್ಯೂರಿಸಮ್ ಇದೆ ಅಂತ ಗೊತ್ತಾದ ಮೇಲೆ ಅದಕ್ಕೆ surgery five five point five centimetre ಹ್ಞೂ
ಅಲ್ಲಿ five point five above ಆದಾಗ ಮಾತ್ರ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಬೇಡ.
ಕಮ್ಮಿ ಇದೆ, ಇದು ಫೋರ್ ಪಾಯಿಂಟ್ ಸೆವೆನ್ ಇದೆ,
ಹಾಂ,
ಹಾಂ
ಹಂಗಾಗಿ ಬೇಡ ಅಂತ ಹೇಳಿದ್ರಿ, ಕರೆಕ್ಟಾ?
ಬೇಡ ಅಂತ ಹೇಳಿದ್ರು. ಹಾಂ,
ಸೊ ಬಟ್ backpain ಹೋಗಿಲ್ಲ.
ಹೋಗಿಲ್ಲ ಸರ್.
ಹಾಂ, ಬ್ಯಾಕ್ ಪೈನು, ಹಾರ್ಟ್ ಬೀಟು ಕಡಿಮೆ ಆಗ್ತಾ
ಹಾಂ
ಕಡಿಮೆ ಆಗ್ತಿಲ್ಲ.
ಇರಲಿಲ್ಲ,
ಹಾಂ ಹಾಂ
ಉಬ್ಸ ಎರಡು ಮೆಟ್ಲು ಹತ್ತಿರ ಉಬ್ಸ ಬರೋದು
ಆಯಾಸ,
ಹಾಂ
ಕಮ್ಮಿ ಆಯ್ತು,
ಸುಸ್ತು, ಮತ್ತೆ ಬ್ಲಡ್ ಇಂಪ್ರೂವ್ಮೆಂಟ್ ಬರ್ತಾ ಇರಲಿಲ್ಲ.
ಹಾಂ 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 ಹ್ಞೂ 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 ಇವತ್ತು ಎಷ್ಟಿದೆ ಬ್ಲಡ್ ನಿಮ್ಮದು?
ಬರ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ ಸರ್. ಒಂಬತ್ತು
ನೈನ್ ಪಾಯಿಂಟ್ ಸಿಕ್ಸ್ ಇದೆ.
ಆಗೆಲ್ಲ ಫೈವ್ ಗ್ರಾಮು ಸಿಕ್ಸ್ ಗ್ರಾಮ್ ಬರ್ತಾ ಇತ್ತು ಸರ್.
ಅಷ್ಟೇ,
ಓಕೆ ಓಕೆ
ಈಗ ನಿಮ್ಮ ಹತ್ರ ಇರೋ ಮೆಡಿಸಿನ್ಸ್ ಎಲ್ಲ ನಾವು ಯೂಸ್ ಮಾಡಿದ್ಮೇಲೆ, ಡಯಟ್ ಎಲ್ಲ ಫಾಲೋ ಅಪ್ ಮಾಡಿದ್ಮೇಲೆ
ಫೈವ್ ಗ್ರಾಮ್ ಮೇಲೆ ಅಬೋ ಇಲ್ಲ.
ಹಾಂ ಹಾಂ
ನೈನ್
ಅಬೌವ್ ನೈನು ಟೆನ್ನು ಲೆವೆನ್ನು ಆ ಥರ
ಹಾಂ
ಹಾಂ
ಎಲ್ಲ ಆಗ್ತಾಯಿದೆ.
ಮುಖ್ಯವಾಗಿ ಅನ್ಯೂರಿಸಮ್ ಇಂಪ್ರೂವ್ಮೆಂಟ್ ಆಗಿರೋದು ನಮಗೆ ಸಂತೋಷ. ಇದು ಎಕೋ ಸ್ಕ್ಯಾನಿಂಗ್ ಮಾಡಿರೋದು ಯಾವ ಯಾವತ್ತ ಮೇಯಲ್ಲಿ ಮಾಡಿರೋದಲ್ವಾ?
ಹಾಂ
ಫೋರ್ ಫೋರ್ ಮಂತ್ಸ್ ಆಯಿತು ಸರ್, ಐದನೇ ತಿಂಗಳಲ್ಲಿ ಮಾಡಿರೋದು.
ಹಾಂ ಹಾಂ ಅದಕ್ಕಿಂತ ಫಸ್ಟ್ ಅದರಲ್ಲಿ ಎಷ್ಟಿತ್ತು?
ನಾವು ಫಸ್ಟ್ ಇದೆ sir four point
Five point four point seven ಇತ್ತು,
four seven Seven ಇದೆ
seven sir.
ಇವಾಗ ಫೋರ್ ಪಾಯಿಂಟ್ ಒನ್ ಸೆಂಟಿಮೀಟ್ರ್ ಆಗಿದೆ.
ಹಾಂ, ಹಾರ್ಟ್ ಬೀಟ್ ಎಲ್ಲ ನಾರ್ಮಲ್ ಬಂದಿದೆ ಸರ್.
ನಾರ್ಮಲ್.
ಏನು ಗೊತ್ತಾ, ಈ ಸಂಧಿವಾತ ಮತ್ತು ಬೆನ್ನು ಎರಡು ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿದ್ದು ನಿಮಗೆ ಕಾಣಿಸ್ಕೊಂಡಿದ್ದು.
ಹಾಂ ಸರ್,
ಅದರಲ್ಲಿ ಸಿ ಟಿ ಎಸ್ ಸರ್ಜನ್ ಇದ್ಕೊಂಡು ಒಂದು ಇಮ್ಯುನಾಲಜಿಸ್ಟ್ ಡಾಕ್ಟರ್ ನೀವು ಮೀಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಅಂದರೆ ಇದು ಡೆವಲಪ್ ಆಗದಿರ ಒಂದು ಸ್ಟಿರಾಯ್ಡ್ಸ್ ಇಂಜೆಕ್ಷನ್ಸ್ ಎಲ್ಲ ಇದು ಮಾಡ್ತಾರೆ.
ಹ್ಞೂ
ಕಿಮಿಯೋಥೆರಪಿ ಎಲ್ಲ ಮಾಡಿಸಿದ್ದಾಯ್ತು ಸರ್. ಯಶವಂತಪುರ ಸ್ಪರ್ಶ hospital
ಓ ಹಾಂ
treatment ತಗೊತಿದ್ದೆ ಸರ್.
ಅದು ಕಿಮಿಯೋ ಇಂಜೆಕ್ಷನ್ಸ್ ಎಲ್ಲ ಇಮ್ಯುನಾಲಜಿಸ್ಟ್ ಡಾಕ್ಟರ್ ಹತ್ರ ಫಸ್ಟು ಸ್ಟಿರಾಯ್ಡ್ಸ್ ಟ್ಯಾಬ್ಲೆಟ್ಸ್ ಕೊಟ್ಟು ನೋಡಿದ್ರು ಕಂಟ್ರೋಲ್ ಆಗಿಲ್ಲ. ಇಂಜೆಕ್ಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು, ಇಂಜೆಕ್ಷನಲ್ಲಿ ಕಂಟ್ರೋಲ್ ಬರಲಿಲ್ಲ. ಅದೆಲ್ಲ ಇನ್ನೂ ಮತ್ತೆ ರೈಸ್ ಆಗ್ತಾ ಹೋಯ್ತು ಹೊರತು ಕಡಿಮೆ ಅಂತೂ ಆಗಿಲ್ಲ. ನಾವು ಮತ್ತೆ ಇವೆಲ್ಲ ನೋಡ್ತಾ ನೋಡ್ತಾ ನಿಮ್ಮ ವಿಡಿಯೋ ಸಿಕ್ಕಿದ್ದಕ್ಕೋಸ್ಕರ ನಾವು ಇಲ್ಲಿ ಬಂದು ನಿಮ್ಮ ಹತ್ರ ನಾವು ತಗೊಂಡಿದ್ದಕ್ಕೋಸ್ಕರ ನಮಗೆಲ್ಲ ಥರ ಅನುಕೂಲ ಆಗಿದೆ ಸರ್.
ಓಕೆ ಓಕೆ ಎಷ್ಟು ಇವಾಗ ಎಷ್ಟು ನಿಮಗೆ ಗುಣ ಕಂಡಿದೆ ಎಲ್ಲದರಲ್ಲೂ?
ತ ನಂಗೆ ನೈಂಟಿ ಪರ್ಸೆಂಟ್ ಗುಣ ಕಂಡಿದೆ ಸರ್.
ಏನೇನು ಏನೇನು ಇಂಪ್ರೂವ್ಮೆಂಟ್ ಆಗಿದೆ?
ಆಯಾಸ ಇಲ್ಲ, ಉಬ್ಸ ಇಲ್ಲ.
ಊಟ
ಊಟ ಮಾಡಬೇಕಾದ್ರೆ
ಹಾಂ ಹಾಂ
ಮಾಡಬೇಕಾದ್ರೆ ಹಿಂದೆ ಪೇಯ್ನ್ ಬರೋದು ಸರ್, ಅದು ಉಪ್ಸ ಬರೋದು, ಮೇಲೆ ಹತ್ಬಿಟ್ಟು ಕೆಳಗೆ ತುಳಿಬೇಕು, ಇಲ್ಲಾಂದ್ರೆ
ತುಳಿಬೇಕಾಯ್ತು ಸರ್, ಇವರೇ ಹತ್ತಿ ತುಳಿಬೇಕಾಯ್ತು
ಹಾಂ
ಒಳಗಡೆ ತುತ್ತು ಹೋಗಲ್ಲ, ಆ ಥರ
ಅಲ್ಲ, ಆ ಥರ ಆಯ್ತು ಸರ್.
ಓ ಹೋ ಹೋ ಹೋ
ಈಗ ಇಲ್ಲಿಗೆ ಬಂದು ಫಿಫ್ತ್ ವಿಡಿ ವಿಸಿಟು ಒಂದು ಸರಿಗೂ ತುಳಿಸ್ಕೊಳ್ಳಿಲ್ಲ, ಆರಾಮಾಗಿದ್ದೀನಿ, ಆರಾಮಾಗಿ ಊಟ ಮಾಡ್ತೀನಿ ಸರ್, ಎಲ್ಲ ಆರಾಮಾಗೈತೆ ಸರ್.
ಓಕೆ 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 ಅದೊಂದು. ಆಮೇಲೆ ಮತ್ತೆ ಉಬ್ಸ ಬಂದಿದೆ, ಬಂದು ಬರೋದು ಹೋಗಿದೆ.
ಅದೇ ಉಬ್ಸ ಬರಲ್ಲ, ಬರಲ್ಲ, ಹೋಗಿದೆ.
ಬ್ಲಡ್ ಇಂಪ್ರೂವ್ಮೆಂಟ್
ಇವಾಗ ಎಷ್ಟು
ಬ್ಲಡ್ ಇಂಪ್ರೂವ್ಮೆಂಟ್
ಚೆನ್ನಾಗಿ ಆಗ್ತಾ ಇದೆ.
ಈಗ ಎಷ್ಟು ದೂರ ನಡೀತೀರಾ?
ಆಗಿದೆ. ಹಾಂ, ಒಂದು ಕಿಲೋಮೀಟ್ರಲ್ಲಿ ನಡೀತೀನಿ ಸರ್.
ಮುಂಚೆ
ಮನೆ ಕೆಲಸ ಎಲ್ಲ ಆರಾಮ ಮಾಡ್ಕೊತಾರೆ ಸರ್, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು,
ಮನೆ ಕೆಲಸ ಎಲ್ಲ ಆರಾಮಾಗಿ ಮಾಡ್ಕೊತೀನಿ ಸರ್, ಎಲ್ಲ ಮಾಡ್ಕೊತೀನಿ.
ಮುಂಚೆ ಎಲ್ಲ ಮಾಡೋಕ್ಕಾಗ್ತಿಲ್ಲ.
ಮಾಡೋಕ್ಕಾಗ್ತಿರ್ಲಿಲ್ಲ, ಕೆಳಗಿಂದ ಮ್ಯಾಕ್ ಹತ್ತರೆ ಕೆಳಕ್ಕೆ ಹತ್ತಕ್ಕಾಗ್ತಿರ್ಲಿಲ್ಲ.
ಮೆಟ್ಲು ಹತ್ಬೇಕಾದ್ರೆ
ಈಗೆಲ್ಲ ಓಡಾಡ್ತೀನಿ ಸರ್. ಓ ಓಡಾಡೋದಲ್ಲ ಸರ್, ಓ ಜಿಂಕೆ ಮರಿ ಓಡ್ದಂಗೆ ಓಡ್ತೀನಿ ಕೆಳಕ್ಕೂ ಮ್ಯಾಕ್ಕೆ, ಆ ಥರ ಮಾಡ್ತೀನಿ ಸರ್.
ಹ್ಞೂ <laughs>
ಈಗ ಆರಾಮಾಗಿದ್ದೀನಿ ಸರ್.
ಉಬ್ಸದ್ದು ಮತ್ತು ಊಟ ಮಾಡ್ಬೇಕಾದ್ರೆ ಸೇರದೇ ಇರೋದು, ಮತ್ತು ಹಿಮೋಗ್ಲೋಬಿನ್ ಇಂಪ್ರೂವ್ಮೆಂಟ್
ಹ್ಞೂ ಹ್ಞೂ
ಹಾಂ
ಆಗಿರೋದು.
ಹಿಮೋಗ್ಲೋಬಿನ್
ಹಿಮೋಗ್ಲೋಬಿನ್
ಹಾಂ, ಮತ್ತು ಬೇರೆ ಏನು ಇಂಪ್ರೂವ್ಮೆಂಟ್ ಆಗಿದೆ?
ಅದೇ ಇದು ಎಲ್ಲ ಸ್ಕಿನ್ ಎಲ್ಲ ಒಂಥರ ಆಗಿತ್ತು ಸರ್. ಈಗ ಸ್ಕಿನ್ ಎಲ್ಲ ಪರವಾಗಿಲ್ಲ.
ಹ್ಞೂ
ಏರೆಲ್ಲ ಫಾಲ್ ಆಗ್ತಾ ಇತ್ತು, ಏರ್ ಫಾಲ್
ಹಾಂ
ಏರ್ ಫಾಲ್ ಆಗ್ತಿತ್ತು, ಕಂಟ್ರೋಲ್ ಆಗಿದೆ ಸರ್.
ಆಗ್ತಾ ಇತ್ತು, ಏರ್ ಫಾಲ್ ಆಗದಿರಂಗೆ ಕಂಟ್ರೋಲ್ ಆಗಿದೆ ಸರ್. ವಿಟಮಿನ್ ಸಿ ಸಾಚೆಟ್ ತೊಗೊಳೋದಾಗಿಂದ
ತಲೆನೋವು ತುಂಬ ಇತ್ತು, ತಲೆನೋವು ಕಂಟ್ರೋಲ್ ಆಗಿದೆ.
ಹ್ಞೂ
ಎಲ್ಲ ಬರ್ತಾ ಬ್ರೈನು. ಅವಾಗ ಫೀವರ್ ಎಲ್ಲ ಬರ್ತಾ ಇತ್ತು ಸರ್. ಇದು ಬ್ಲಡ್
ಹ್ಞೂ
ಹಾಂ, main fever sir, ಫೀವರ್ ಕಮ್ಮಿ ಆಗೈತೆ ಸರ್.
inflammation ಜಾಸ್ತಿ ಆಗ್ಬಿಟ್ಟು ಫೀವರ್ ಬರ್ತಾ ಇತ್ತು.
ಹ್ಞೂ
ವಾರಕ್ಕೊಂದ್ಸರಿ ಹೋಗ್ಬಿಟ್ಟು ಅಡ್ಮಿಟ್ ಆಗಿ drips, injections, P C T ಅವೆಲ್ಲ ಹಾಕ್ಲೇಬೇಕು.
ಕಾಮನ್ನಾಗಿ ಆಗ್ತಿತ್ತದು.
ಹ್ಞೂ, ಕಾಮನ್ನಾಗಿ ಆಗ್ತಿತ್ತು ಸರ್ ಅದು.
ಈಗ
ಹಾಂ ಹಾಂ ಹಾಂ
ಈಗ ಅವಾಯ್ಡ್ ಆಗಿದೆ.
ಅದೆಲ್ಲ ಅವಾಯ್ಡ್ ಆಗಿದೆ. ಸಿಕ್ಸ್ ಮಂತ್ಸಿಂದನೂ ಫೀವರ್ ಬಂದಿಲ್ಲ,
ಒಂದು ಇಂಜೆಕ್ಷನು ತಗೊಂಡಿಲ್ಲ, ಒಂದು ಫೀವರು ಇಲ್ಲ ಸರ್.
ಓ ಸೂಪರ್, ಗ್ರೇಟ್.
ಹ್ಞೂ, ಸೂಪರಾಗಿದ್ದೀನಿ ಸರ್.
ಆರು ತಿಂಗಳಿಂದ ಯಾವ ಇದಕ್ಕೂ
ಏನಿಲ್ಲ, ಹೋಗಿಲ್ಲ ಸರ್,
ಯಾವುದು ಥರ ಇಂಜೆಕ್ಷನ್ಸ್ ಏನಿಲ್ಲ.
ಹೋಗಿಲ್ಲ. ಓಕೆ, ಕೀಮೋ ಏನಕ್ಕೆ ಕೊಟ್ಟಿದ್ದು?
ಏನಿಲ್ಲ ಸರ್.
ಅದು ಇದು ಅದು ಈ ಬೋನ್ ಊತ ಬರ್ದಿರ ಕಂಟ್ರೋಲಿಂಗ್ ಮಾಡೋದಕ್ಕೆ ಸ್ಟಿರಾಯ್ಡ್ಸ್ ಅಂತ ಹೇಳ್ಬಿಟ್ಟು
ಅದೇ ಬೋನ್ ಊತ ಬಂದಿತ್ತು.
ಹಾಂ, ಓಕೆ ಓಕೆ.
ಕಿಮಿಯೋ ಅಂತ ಹೇಳ್ಬಿಟ್ಟು ಅದು ವೀಕ್ಲಿ ಒನ್ ಟೈಮ್ ಮಾಡ್ತಾಯಿದ್ವಿ.
I V ಕೊಡ್ತಾಯಿದ್ರಾ?
ಅದರಲ್ಲೂ ಹಾಂ ಐ ವಿಯಲ್ಲಿ
ಹ್ಞೂ ಸರ್,
ಅದು ಎಷ್ಟು ಸಾವಿರ ರೂಪಾಯಿಗೆ ಒಂದು ಇಂಜೆ ಒಂದು ಇಂಜೆಕ್ಷನ್?
ಮಾಮೂಲಿ ಡ್ರಿಪ್ಪಲ್ಲಿ ಇಲ್ಲ ಸರ್, ಮೆಡಿಸಿನ್ ಅವ್ರು ನಮ್ಮ ಮೇಡಮ್ ಮೆಡಿಸಿನ್ ಕಡಿಮೆನೇ, ಅದು ಎಫೆಕ್ಟ್ ಜಾಸ್ತಿ ಆಗ್ಬಿಡುತ್ತೆ, ರಿಯಾಕ್ಷನ್, ವಾಮಿಟಿಂಗು, ಸುಸ್ತು, ತಲೆ ತಿರುಗೋದು,
ಅದೇನಿಲ್ಲ ಸರ್, ಸೈಡ್ ಎಫೆಕ್ಟ್ ಜಾಸ್ತಿ ಆಗ್ಬಿಡ್ತದೆ. ತಲೆದು ಸುತ್ತೋದು, ಊಟ
ಹಾಂ
ಕೂದಲು ಉದುರೋದು, ಅದರಿಂದ ಅದು ವಾಮಿಟಿಂಗ್ ಸ್ಟಾರ್ಟ್ ಆಗೋದು.
ಊಟ ಮಾಡೋದು ಏನೂ ಆಗ್ತಿರ್ಲಿಲ್ಲ. ಅದು ತಗೊಂಡಾಗ
ಅವರು ಕಿಮಿಯೋ ಇಂಜೆಕ್ಷನ್ ಬಂದ್ಬಿಟ್ಟು ಒಂದು ಅದೇನೋ
ಸಾವಿರದ ಏಳ್ನೂರು ರೂಪಾಯಿ ಸರ್ ಅಷ್ಟೇ, ಅದು ಕಾಸ್ಟ್ ಏನಿಲ್ಲ.
ಹಾಂ
ಆದರೆ ಅದರಿಂದ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇತ್ತು ಸರ್.
ಅಂದರೆ ತ್ರೀ ಡೇಸ್ ಅಡ್ಮಿಟ್ ಆಗಿಬಿಟ್ಟು hospital ಲ್ಲಿ ತೊಗೋಬೇಕು.
ಹಾಂ ಓ, ಎಷ್ಟು ದಿನಕ್ಕೆ ಒಂದು ಸರಿ?
ವೀಕ್ಲಿ ಒಂದು ಟೈಮ್ ಹೇಳಿದ್ರು,
Weekly one time
ಎಷ್ಟು ಸರಿ ಆಯಿತು ಇಂಜೆಕ್ಷನ್ ಆ ಥರ?
ಒಂದು
seven dose seven dose ಆಗೈತೆ.
ಓ, ಅಂದರೆ ಏಳು ಎಂಟು ವಾರ ಅಡ್ಮಿಟ್
ಏಯ್ಟ್ ಡೋಸ್ ಆಗಿದೆ ಸರ್. ಹಾಂ
ಹಾಂ
ಆಗಿ ಮೂರು ಮೂರು ದಿನ ಇದ್ದು ತೊಗೊಂಡು
ಹಾಂ
ಹಾಂ ತೊಗೋಬೇಕು.
ಬಂದಿರೋದು.
ಕಂಟ್ರೋಲಿಂಗ್ ಬಂದಿಲ್ಲ.
ಮುಖ್ಯವಾಗಿ ನಿಮ್ಮ treatment ಬಗ್ಗೆ ನಮಗೆ ಅನಿಸಿದ್ದು ಅವಾಗ ನಿಮ್ಮ ಬಾಡಿನಲ್ಲಿ ವೈಟಮಿನ್ ಸಿ ಡಿಫಿಷಿಯನ್ಸಿ ಇದೆ ಅಂತ, ಅದರಿಂದನೇ.
ಹೌದು ಹೌದು ಸರ್. ನಮ್ಗೆ ಯಾವುದೇ hospital ಲ್ಲಿ ಈ ಥರ ಹೋದಾಗ ಕೆ ಅವ್ರಿಗೇನು ತೊಂದರೆ ಏನಿದೆ ಅಂತ ನಮ್ಗೆ ಎಲ್ಲಿ ಏನು ಯಾರು ವಿಷಯ ಪೂರ್ತಿ ತಿಳಿದೇ ಇಲ್ಲ.
ಆಗಲ್ಲ ಅನ್ನೋ ಮಾತೇ ಸರ್
ನೀವು ಒಂದು ಕಡೆಯಿಂದ ಮೂಲೆ ನೋಡ್ಕೊಂಡು ಹೋಗ್ಬಿಟ್ರಿ.
ಸರಿಯೇ ಇಲ್ಲ.
ಅದಕ್ಕೆ ಯಾವ ಥರ ಅಂದರೆ ತೊಂದರೆ ಏನಿದೆ, ಎಲ್ಲಿ ಏನಾಗಿದೆ
ನೀವೇ ಫಸ್ಟ್ ಟೈಮ್ ಆಗುತ್ತೆ ಅಮ್ಮ, ಭಯ ಪಡಬೇಡ ಅಂದ್ರಿ ಸರ್.
ಹ್ಞೂ
ಅಂತ ಹೇಳ್ಬಿಟ್ಟು ಮೂಲೆ ಹುಡುಕ್ಬಿಟ್ಟು ಅದಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ನಮ್ಗೆ ಈಗ ಮಾಡ್ದಾಗಿಂದ ಚೆನ್ನಾಗಿ ಅನುಕೂಲ ಆಗ್ತಾಯಿದೆ.
ಇಲ್ಲ, ಏನು ಗೊತ್ತಾ, ಅದು ಫಸ್ಟು ಈಗ ನಿಮ್ಮ ಸಂಧಿವಾತ ಇದೆ, ಸಂಧಿವಾತ ಬಂದಿರೋದು ಇಮ್ಯುನಿಟಿ ವೀಕ್ ಇದೆ, ಕರೆಕ್ಟಾ?
ಹೌದು,
ಇಮ್ಯುನಿಟಿ ವೀಕ್ ಆಗಿರೋದು ಬಂದು ವೈಟಮಿನ್ ಸಿ ಡಿಫಿಷಿಯನ್ಸಿಯಿಂದ. ಮತ್ತು ಅನ್ಯೂರಿಸಮ್ ಆಗಿದೆ ಅಯೋರ್ಟ, ಅದು ರಕ್ತನಾಳ ಯೂಶಲಿ ದಪ್ಪ ಈ ಥರ ಆಗೋದು ಬಂದು ಈ ಥರ ಅಗಲ ಆಗ್ತಾಯಿದೆ.
ಹ್ಞೂ ಹೌದು ನರ.
ಅಯೋರ್ಟ ದೊಡ್ಡ ರಕ್ತನಾಳ ಹಾರ್ಟಿಗೆ ಇಂದ ಹೊರಗಡೆ ತರೋದು, ಅದು ದ ದಪ್ಪ ಆಗ್ತಾಯಿದೆ. ಯಾಕಂದರೆ ಲೂಸ್ ಆಗಿದೆ, ಅದು ಅಷ್ಟು ಟೈಟ್ ಇಲ್ಲ. ಈಗ ಸ್ಕಿನ್ ಎಲಾಸ್ಟಿಸಿಟಿ ಹಿಂಗೆ ಎಳೆದ್ರೆ ಹಿಂಗೆ ಆಗುತ್ತೆ, ಈ ರಬ್ಬರ್ ಹಿಂಗೆ ಎಳೆದ್ರೆ ಒಂದು ಹತ್ತು ಸರಿ ರಬ್ಬರ್ ಎಳೆದು ಬಿಟ್ಟು ಎಳೆದು ಬಿಟ್ಟು ಎಳೆದು ಬಿಟ್ಟು ಮಾಡಿದರೆ ಎಷ್ಟು ಲೂಸ್ ಆಗುತ್ತಲ್ವ, ಆ ಥರ ಅದು ಆಗಿದೆ. ಯಾಕಂದರೆ ಆ ಆ ಒಂದು ಒಳಗಡೆ ಇರ್ತಕ್ಕಂಥ ಮೂರು ಲೇಯರ್ ಆಫ್ ಒಂದು ರಕ್ತನಾಳ ಒಂದು ವಾಲಲ್ಲಿ ಮೂರು ಲೇಯರ್ ಇರುತ್ತೆ, ಮೂರು ಲೇಯರ್ ವೀಕ್ ಆಗಿರುತ್ತೆ. ಯಾಕೆ ಅದು ಮೇನ್ ವೀಕ್ ಆಗೋದು ಬಂದು because of vitamin C ಡಿಫಿಷಿಯನ್ಸಿನೇ, ಅದು ಒನ್ ಆಫ್ the common. ಮತ್ತು ಸ್ಕಿನ್ ಡ್ರೈ ಇದೆ, ಅದು ವೈಟಮಿನ್ ಸಿ ಡಿಫಿಷಿಯನ್ಸಿನೇ.
ಹ್ಞೂ ಸರ್.
ಆಮೇಲೆ ಏರ್ ಫಾಲ್ ಆಗ್ತಾ ಇರೋದು, ಮತ್ತು ಮೇಜರಾಗಿ ಬ್ಲಡ್ ಕಮ್ಮಿ ಇರೋದು, ಎಚ್ ಪಿ ಹಿಮೋಗ್ಲೋಬಿನ್ ಕಮ್ಮಿ ಇರೋದು because of vitamin C deficiency.
ಇಯರ್ ಫಾಲ್
ಇವೆಲ್ಲವೂ ಕೂಡ ವೈಟಮಿನ್ ಸಿ ಡಿಫಿಷಿಯನ್ಸಿ ಕನೆಕ್ಷನ್ ಮಾಡುತ್ತೆ. ಆಮೇಲೆ ನಿಮಗೆ ಕೊಟ್ಟರೆ ಮತ್ತೆ ಅಸಿಡಿಟಿ ಎಲ್ಲಿ ಜಾಸ್ತಿ ಆಗ್ಬಿಟ್ಟು ಅನ್ಯೂರಿಸಮ್ ಜಾಸ್ತಿ ಆಗ್ಬಿಡುತ್ತೆ ಅನ್ನೋದು ಒಂದು ಮೇಯ್ನ್ ಆಯಿತು. ಅದಕ್ಕೆ ನಾವು ಇಂಪಾರ್ಟೆಂಟಾಗಿ ಇದಕ್ಕೆ ಸಪ್ ಇದಕ್ಕೆ ಸಪೋರ್ಟಿಂಗ್ ಆಗಿ ಏನೇನೆಲ್ಲ ನಾವು ಕೊಟ್ಟು ಸರಿ ಮಾಡ್ಕೊಂಡು ಡಯಟ್ನ ಮಾಡಿಸ್ಬಿಟ್ಟು ವೈಟಮಿನ್ ಸಿನ ನಾವು ನಿಮಗೆ ಹಾಕಿದ್ವಿ. ವೈಟಮಿನ್ ಸಿ ಕೊಡ್ತಾ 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 ಸ್ಲೋಲಿ ಅದು ಇಂಪ್ರೂವ್ಮೆಂಟ್ ಆಗ್ತಾ ಇಂಪ್ರೂವ್ಮೆಂಟ್ ಆಗ್ತಾ ಬಂದು ಇವಾಗ ಫೋರ್ ಪಾಯಿಂಟ್ ಸೆವೆನ್ ಇರೋದು ಫೋರ್ ಪಾಯಿಂಟ್
ಫೋರ್ ಪಾಯಿಂಟ್ ಒನ್
ಟು ಹ್ಞೂ
ಒನ್ನಿಗೆ ಬಂದಿದೆ. ಜೊತೆಗೆ ನಿಮ್ಮದು ಏನು ಸಿಮ್ಟಮ್ಸ್ ಇರ್ತದೆ, ಸಂಧಿವಾತ ಸಿಮ್ಟಮ್ಸು ಪ್ಲಸ್ಸು ಈ ಸ್ಕಿನ್ ಡ್ರೈ ಇದೆಲ್ಲನೂ ಇಂಪ್ರೂವ್ಮೆಂಟ್ ಆಗ್ತಾ ಬಂತು, ಬ್ಲಡ್ ಇಂಪ್ರೂವ್ಮೆಂಟ್ ಆಗ್ತಾ ಬಂತು.
ಹ್ಞೂ ಮತ್ತು ಇಲ್ಲಿ ನರ ಒಡ್ಕೊತ
ಸೊ
ಅದು H S C R P
ಇತ್ತು ಸರ್, ಅದು ಪಟ ಪಟ ಅಂತ ಹೊಡ್ಕೊಂತಿತ್ತು.
H S C R P.
ಯಾವಾಗ್ಲೂ ಅದು ಸೆವೆಂಟಿ ಫೈವ್ ಅಬೋನೇ ಬರ್ತಾ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅದೆಲ್ಲ ಸ್ವಲ್ಪ ತರ್ಟಿ ತರ್ಟಿ ಸಿಕ್ಸ್ ಇವತ್ತು ಸರ್ ಅದು ಒಂದು ವಾರ ಒಂದು ವೀಕ್ ಇವತ್ತು ಅದೇ ಸರ್ ಒಂದು ವೀಕ್ ಬ್ಯಾಕ್ದು ಅದೇ ತರ್ಟಿ ಸಿಕ್ಸ್ ಅದರಲ್ಲಿ ಓಲ್ಡ್ ಇದೆ ಅಂದಿದ್ದಕ್ಕೆ ಇವಾಗ ನೀವು ಮಾಡೋಕ್ಕೆ ಹೋಗಿಲ್ಲ ಸರ್.
ಇವತ್ತು ಇವತ್ತಿಂದ ಎಷ್ಟಿದೆ ಹೇಳ್ತೀನಿ ಎಚ್ ಎಸ್ ಸಿ ಆರ್ P. ಇವತ್ತಿಂದ ಎಷ್ಟಿದೆ ಮಾಡಿಸಿಲ್ಲ ಎಚ್ ಎಸ್ ಸಿ ಆರ್ P? ಇವತ್ತು ಬ್ಲಡ್ ರಿಪೋರ್ಟ್ ಮಾಡಿಲ್ವಾ?
ಅಲ್ಲಿದೆ ಎಚ್ ಎಸ್ ಸಿ ಆರ್.
ಇ ಇಲ್ಲಿ ಕೊಟ್ಟಿದ್ವಿ ಬೆಳಗ್ಗೆ
ಹಾಂ,
ಇಲ್ಲ ಸರ್,
ಅಲ್ಲ, ಇದು ಸಿ ಆರ್ ಪಿ ಇದು
ಈಗ ಎಸ್ ಜಿ ಸರ್, ಈಗ S G O T P T ಮತ್ತು ಇದು
ಅದು ಓಲ್ಡ್ ಸರ್.
ಅಲ್ಲ, ಒಂದು ಎಚ್ ಎಸ್ ಸಿ ಆರ್ P ಮಾಡೋಕ್ಕೆ ಹೇಳ, ಅಲ್ಲೇ ಮಾಡೋಕ್ಕೆ ಹೇಳ ಒಂದು H H S C R P H S C R P ಒಂದು ನೋಡೋಣ.
ಸರ್. ಅದೇ ಒಂದು ವೀಕ್ ಅದು ಎಚ್ ಎಸ್ ಸಿ ಆರ್ ಅದು ಒಂದು ವೀಕ್.
ಯಾವಾಗಲೂ. ಹಾಂ, ಇದು ಇದು ಸಿ ಆರ್ ಪಿ ಇದು.
ಹಾಂ, ಸಿ ಆರ್
ವೆಯ್ಟ್ ಸ್ಟಾರ್ಟಿಂಗ್ ಹಾಂ, ನೋಡೋಣ, ಅವಾಗ ಟ್ವೆಂಟಿ ಒನ್ ಇತ್ತು, ಇವಾಗ ಎಷ್ಟಿದೆ ನೋಡೋಣ, ಚೆಕ್ ಮಾಡೋಣ.
ಹೌದೌದು.
ಸೊ ಮೇನ್ಲಿ ಪ್ರಾಬ್ಲಮ್ ಬಂದು H S C R P ಜಾಸ್ತಿ ಇರ್ತಕ್ಕಂಥದ್ದು because of high level of inflammation. Inflammation is also because of vitamins deficiencies. So ಅದನ್ನು ಯಾವಾಗ ನಾವು ಒಂದು ಕಡೆ ಸರಿ ಮಾಡ್ತಾ ಬಂತು, ಅದು ಸರಿ ಆಗ್ತಾ ಬಂತು. ಮತ್ತು ಮುಖ್ಯವಾಗಿ ನೀವು ಮಾಡಿರೋ ಡಯೆಟ್ಟು, ಏನೇನು ಮಾಡಿರೋ ಡಯೆಟಲ್ಲಿ?
ತರಕಾರಿ ಚೆನ್ನಾಗಿ ತಿಂತೀನಿ ಸರ್.
ಹ್ಞೂ,
ಎಣ್ಣೆ, ಕೊಬ್ಬರಿ ಎಣ್ಣೆ ತಿಂತೀನಿ, ಕುಡಿಯಲ್ಲ, ಕೊಬ್ಬರಿ ಎಣ್ಣೆ ತಿಂತೀನಿ.
ಕೊಬ್ಬರಿಣ್ಣೆ, ಹಾಂ ಹಾಂ, ಅಡುಗೆ ಅದರಲ್ಲೇ ಮಾಡ್ಕೊತೀರಾ?
ಮತ್ತು ಹಾಂ, ಅದರಲ್ಲೇ ಮಾಡ್ಕೊತೀನಿ ಸರ್.
ಹ್ಞೂ ಹ್ಞೂ
ಬೆಳಗ್ಗೆ ಮಾರ್ನಿಂಗು ಖಾಲಿ ಹೊಟ್ಟೆಗೆ ಬೂದುಗುಂಬಳಕಾಯಿ ಜ್ಯೂಸು ಮುನ್ನೂರು ಎಮ್ ಎಲ್,
ಜ್ಯೂಸು,
ಹ್ಞೂ
ಮುನ್ನೂರು ಎಮ್ ಎಲ್ ಕೊತ್ತಂಬರಿ ಸೊಪ್ಪು ಜ್ಯೂಸು,
ಬೆಟ್ಟದ ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಎಲ್ಲ ಕುಡಿತೀನಿ ಸರ್.
ಹ್ಞೂ ಹ್ಞೂ ಓಕೆ,
ಇದು ಹೆಸ್ರು ಕಾಳು ಮೊಳಕೆ ತಿಂತೀನಿ, ಥರ ಕಾಳುಗಳು ಎಲ್ಲ ಮೊಳಕೆ ಕಟ್ಕೊಂಡು ತಿಂತೀನಿ ಸರ್.
ಹಾಂ, ಹ್ಞೂ ಹ್ಞೂ
ಮೆಂತ್ಯಕಾಳು,
ಮೆಂತ್ಯ ಕಾಳು ತಿಂತೀನಿ, ಎಲ್ಲ ತಿಂತಾಯಿದ್ದೀನಿ ಸರ್.
ಹ್ಞೂ ಓಕೆ. ಏನೇನು ಏನೇನೆಲ್ಲ ಅನ್ವಾಂಟೆಡ್ ಆಗಿರೋದು ತೊಗೊತಿದ್ರಿ ಮುಂಚೆ, ಇಲ್ಲಿ ಬರೋಕ್ಕಿಂತ ಮುಂಚೆ?
ಮುಂಚೆ ಚಪಾತಿ ತಿಂತಿದ್ದೆ, ದೋಸೆ, ಹಾಲು, ಕಾಫಿ, ಟೀ ಎಲ್ಲ ಕುಡಿತಿದ್ದೆ, ಮೊಸರು ಎಲ್ಲ, ಮೈದಾ.
ಮೈದಾ, ಕಾಫಿ, ಟೀ.
ಅದು ಬಿಡಬೇಕಂತ ಎಲ್ಲಿ ಗೊತ್ತಾಗಿಲ್ಲ ನಿಮಗೆ?
ಗೊತ್ತಾಗಲಿಲ್ಲ ಸರ್. ಇಲ್ಲಿಗೆ ಬಂದ ಮೇಲೇ ಗೊತ್ತಾಗಿದ್ದು, ಅದು ಬಿಟ್ಟ ಮೇಲೇ
ಹಾಂ,
ಅದರಿಂದನೇ ನಮ್ಗೆ ಇವ್ರಿಗೆ ಜಾಸ್ತಿ ಆಗ್ತಾ ಇತ್ತು.
ನಾರ್ಮಲ್ ಆಯಿತು. ಹ್ಞೂ
ಅದರಿಂದ ಎಲ್ಲ ತಗೊಂಡು ಚಪಾತಿ ಅಂದರೆ ಜಾಸ್ತಿ ತಿಂತಾಯಿದ್ರು, ಮೈದಾ
ಹ್ಞೂ
ಇಷ್ಟಪಟ್ಟು ತಿಂತಿದ್ದೆ ಸರ್.
ಅಂದರೆ ಜಾಸ್ತಿ ಯೂಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಈಗ ಅದಂದರೆ ಭಯ ಆಗುತ್ತೆ, ಹತ್ರಕ್ಕೆ ಬಿಡ್ಸಲ್ಲ.
ಭಯ ಅಂದರೆ ನೀವು ಲೈಫ್ ಟೈಮ್ ಬಿಟ್ಬಿಟ್ರೆ ಮತ್ತು ಈ ಕಾಯಿಲೆ ಲೈಫ್ ಟೈಮು ನಿಮಗೆ ಹತ್ರಕ್ಕೆ ಬರಲ್ಲ ಅದು ಈಗ.
ಅದೇ ಹಾಂ, ಮತ್ತು ಸ್ವೀಟ್ಸ್ ತಿನ್ನಲ್ಲ, ಏನು ತಿನ್ನಲ್ಲ ಸರ್.
ಹಾಂ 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 ಒಂದ್ಸರಿ ಜಾಗಿಂಗ್ ಮಾಡಿ ತೋರಿಸ್ತೀರಾ?
ಹ್ಞೂ ಸರ್.
ಜಾಗಿಂಗ್ ಮಾಡಿ, ಫಾಸ್ಟ್ ರನ್ ಮಾಡಿ, ಹೆಂಗೆ ಮಾಡಿ, ಫಾಸ್ಟ್ ಫಾಸ್ಟ್, ಹಾಂ, ರನ್ ಮಾಡಿ, ರನ್ ಮಾಡಿ ಫಾಸ್ಟಾಗಿ. ಒಂದೆರಡು ಸರಿ ಕುತ್ಕೊಂಡು ಎದ್ದೇಳ್ತೀರಾ ಕೆಳಗಡೆ ಮಾಡಿ.
ಹ್ಞೂ ಸರಿ.
ಓ ಸೂಪರ್, ಹಾಂ ಸಾಕು. ಅಂತ ಇದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ ಮೇನ್ಲಿ ಅದೇ.
ಇಲ್ಲ ಸರ್, ಉಬ್ಸ ಬಂದುಬಿಟ್ಟು ಹಸು ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಓಡಾಡಿದ್ರೆ ಕೂತ್ಕೊಬಿಡ್ಬೇಕಾಯ್ತು, ಆಯಾಸ ಬರೋದು.
ಆಯಾಸ, ಸುಸ್ತು.
ಗ್ರೇಟ್.
ಎರಡು ಮಾತು ಮಾತಾಡೋಷ್ಟೊತ್ತು ಕೂತ್ಕೊಬಿಡೋದು.
ಆ್ಯಕ್ಟಿವ್ ಆಗಿರಿ, ಸನ್ಲೈಟಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ಡೈಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ.
ಹಾಂ ಸರ್.
ವಿಟಮಿನ್ ಕೊಟ್ಟರು ಸನ್ ಸನ್ಲೈಟ್ ಬೇಕೇ ಬೇಕು.
ಹಾಂ ಸರಿ ಸರಿ.
ನಲ್ಲಿಕಾಯಿ ಜ್ಯೂಸ್ ಲೈಫ್ ಟೈಮ್ ಬಿಡಬೇಡಿ ನೀವು. ಬೂದುಗುಂಬಳಕಾಯಿ, ನೆಲ್ಲಿಕಾಯಿ, ಕೊತ್ತಂಬರಿ ಮೂರು ಅಟ್ಲೀಸ್ಟ್ ಮೇಯ್ನ್ ಬಂದು ನಲ್ಲಿಕಾಯಿ ಜ್ಯೂಸ್. ಸಪೋಸ್ ನೀವು ಒಂದಿನ ಬಿಡೋಕೆ ಎಲ್ಲ ಹೊರಗಡೆ ಹೋಗ್ತೀರಾ, ಊರಿಗೆ ಹೋಗ್ತೀರಾ, ಟ್ರಿಪ್ ಹೋಗ್ತೀರಾ, ನೆಲ್ಲಿಕಾಯಿದು ಪೌಡಿ ಸಿಗುತ್ತೆ, ಅದು ಒಂದು ಲೋಟ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕುಡಿದ್ಬಿಡಿ. ಹರಿತಕ್ಕೆ ಪೌಡ್ರು ಲೈಫ್ ಟೈಮ್ ತಗೊಳ್ಳಿ. ಅವೆಲ್ಲ ಹೆಂಗಂದ್ರೆ ನಾವು ಊಟ ಇದ್ದಂಗೆ ನಮ್ಮ ದೇಹನ ಕ್ಲೀನಾಗಿ ಬ್ಯಾಲೆನ್ಸ್ ಆಗಿರ್ತಾವೆ. ಆ ಥರ ಮಾಡಿ ಕಮ್ಮಿ ಖಂಡಿತವಾಗ್ಲೂ ನಿಮಗೆ ವಾಸಿ ಆಗುತ್ತೆ. ನಮ್ಮ ಯೂಟ್ಯೂಬ್ ನೋಡ್ತಕ್ಕಂಥ ಈ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಯೂಟ್ಯೂಬ್ ನೋಡೋ ವೀಕ್ಷಕರು ನಾವೇನು ಹೇಳ್ತೀವಿ ಅಂದರೆ, ನಾವು ಸುಮಾರು ಆರು ವರ್ಷದಿಂದ ನೋಡ್ಬೇಕಾದ್ರೆ ಹಾಸ್ಪಿಟ್ಲಲ್ಲಿ ನೋಡಿದ್ವಿ, ಎಲ್ಲಿ ವಾಸಿ ಆಗಿಲ್ಲ. ನಾವು ಇಲ್ಲಿ ರಾಕೇಶ್ ಸರ್ ಹತ್ರ ಬಂದಾಗಿಂದ ನಮಗೆ ನಮ್ಮ ಮಿಸ್ಸಸ್ ಅವ್ರಿಗೆ ಕಾಯಿಲೆ ತುಂಬ ನೈಂಟಿ ಪರ್ಸೆಂಟ್ ಚೆನ್ನಾಗಿ ವಾಸಿಯಾಗಿದೆ.
ಫುಲ್ ರಿಸಲ್ಟ್.
ನೀವು ಬಂದು ಆರಾಮಾಗಿ ತೋರಿಸ್ಕೋಬೋದು, ಕಾಯಿಲೆ ವಾಸಿ ಮಾಡ್ಕೋಬೋದು. ಅವ್ರು ಹೇಳೋ ಥರ ಊಟ, ಟಿಫಿನ್, ಫುಡ್ಡು, ಡಯಟ್ ಫುಡ್ ಎಲ್ಲ ಫಾಲೋ ಅಪ್ ಮಾಡಿದ್ರೆ ಚೆನ್ನಾಗಿ ಕಾಯಿಲೆ ವಾಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ಒಂದು ನಮಸ್ಕಾರ ಹೇಳ್ತಾ ಇದ್ದೀನಿ.
ಹ್ಞೂ, thank you. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ನೀವು ಪರ್ಸ್ನಲಿ ಅನುಭವಿಸಿರಲ್ವಾ ಆ ನೋವು?
ನಾನಂತೂ ಇರೋದೇ ಜೀವಂತವಾಗಿ ಇರೋದೇ ಇಲ್ಲ ಅಂತ ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತು ಸರ್.
ಓ ಹೇಳ್ಬೇಡಿ.
ತುಂಬ ಖುಷಿ ಆಗುತ್ತೆ ಸರ್.
ಹ್ಞೂ,
ಎಷ್ಟು ಹೋಗಿತ್ತವೆಲ್ಲ ಅಳ್ತಿದ್ದೆ ಸರ್ ನಾನು.
ಹೌದಾ?
ಇಲ್ಲಿಗೆ ಬಂದಮೇಲೆ ಖುಷಿ ಆಯ್ತು ಸರ್. ನಮ್ಮ ಮನೆಯವರು ಅಷ್ಟೇ ತುಂಬ ಖುಷಿ ಪಡ್ತಾರೆ ಸರ್, ಒಳ್ಳೆ ರಿಸಲ್ಟ್ ಬಂತು ಅಂತ.
ಹ್ಞೂ
ಇಲ್ಲ ಸರ್, ಪ್ರಾಮಿಸ್ ಅಂದರೆ ಇಲ್ಲಿ ರಿಸಲ್ಟ್ ಇದೆ sir. Time way time waste ಅಂದ್ಕೊಳೋರಿಗೆ ಸಿಕ್ಕಲ್ಲ ಸರ್ ಇಲ್ಲಿ. ಟೈಮ್ನ ನಮ್ಮ ಪ ಕಾದು ನೋಡಿದ್ರೆ ಮಾತ್ರ ರಿಸಲ್ಟ್ ಸರ್ ಇಲ್ಲಿ.
ಅದು
ರಿಸಲ್ಟ್ ಒಳ್ಳೆ ವೇಟಿಂಗ್ ಹಾಂ ವೇಟಿಂಗ್ ಒಬ್ಬೊಬ್ರು ಅನ್ಕೊಂತ ಇರ್ತಾರೆ ಸರ್.
ವೇಟಿಂಗ್ ಟೈಮ್, ವೇಟಿಂಗ್ ಮಾಡೋದು ವೇಸ್ಟ್ ಅನ್ಸುತ್ತೆ ಅಂತ. ಹ್ಞೂ ಹಾಂ, ಅದು ಏನು ಮಾಡೋಕ್ಕಾಗತ್ತೆ ಹೇಳಿ, ಈಗ ಎಲ್ಲನೂ ಒಂದೇ ಸರಿ ನೋಡೋಕ್ಕಾಗಲ್ಲ.
ಅಲ್ಲ, ಅದೇ ತುಂಬ ವೆಯ್ಟ್ ಮಾಡಿದಷ್ಟು ಒಳ್ಳೆ ರಿಸಲ್ಟ್ ಐತೆ ಸರ್ ಇಲ್ಲಿ.
ಹ್ಞೂ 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 ನಿಮಗೆ ಆ್ಯಕ್ಚುಲಿ ನಿಮಗೆ ಹಿಂಗಾಗಿರೋದು ನನಗೆ ಸಂತೋಷ.
ನಾವೇ
ಯಾಕಂದರೆ ಚಿಕ್ಕ ವಯಸ್ಸು, ಇಷ್ಟು ಮಲ್ಟಿಪಲ್ ಸಮಸ್ಯೆಗಳು ಅದನ್ನ ಇಟ್ಕೊಂಡು ಭಾಳ ಕಷ್ಟ ಆಗ್ತಾಯಿತ್ತು.
ಹಾಂ ಸರ್, ಹೌದು ಸರ್,
ಇವಾಗ ಒಂದು ಲೆವೆಲ್ಗೆ ರಿಕವರಿ ಆಗಿರೋದು ನಮಗೆ ತುಂಬ ಸಂತೋಷ, ಖುಷಿ. ಮತ್ತು ನೀವು ಈ ಆನಂದ ಬಾಷ್ಪ ಬರುತ್ತೆ ನೋಡಿ, ನಮ್ಮ hospital ಪೇಷಂಟ್ಸು ನಮ್ಮ ನೋಡಿದ ತಕ್ಷಣ ಹತ್ತು ಬಿಡ್ತಾರೆ.
ಹೌದು ಸರ್.
ಅದು ನೋವಿಂದ ಬಂದಿರೋ ನೋವಾಗಿರುತ್ತೆ, ನೋವು ಹೇಳ್ಕೊಳಕ್ಕೆ.
ಫಸ್ಟ್ ಟೈಮ್ ನಾನು ಅತ್ತೆ ಸರ್. ಇನ್ನು ಎರಡು ನಾಲ್ಕು ವಿಸಿಟ್ಟು ನೊಕ್ಕಿದೆ ಸರ್ ನಾನು.
ಹಾಂ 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 ಫಸ್ಟ್ ವಿಸಿಟಲ್ಲಿ ಹತ್ತಿದ್ರಾ ನೀವು?
ನಂದು ಬರ್ತಾ ಇರೋ ರಿಸ್ ಹತ್ತಿದೆ ಸರ್ ಅಷ್ಟೇ ಸರ್. ಇನ್ನು ನಾಲ್ಕು ವಿಸಿಟು ನನಗೆ ರಿಸಲ್ಟ್ ಬರ್ತಾ ಇರೋದು ನನಗೆ ಗೊತ್ತಾಗುತ್ತಲ್ಲ ಸರ್.
ಹ್ಞೂ
ಅಷ್ಟು ಎಷ್ಟು ಎಕ್ಸೈಟ್ಮೆಂಟ್ ಆಗ್ತಿತ್ತಂದರೆ ಮನಸ್ಸಲ್ಲಿ ಹೇಳಕ್ಕೆ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ, ಅಷ್ಟು ಎಕ್ಸೈಟ್ಮೆಂಟ್ ಆಗ್ತಿತ್ತು ಸರ್ ನಾನು.
ಹ್ಞೂ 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 Super super super.
ಈಗ ಕಣ್ ತುಂಬ ನಿದ್ದೆ ಮಾಡ್ತೀನಿ ಸರ್ ಮನೆಗೆ ಹೋದರೆ. First ಅಯ್ಯೋ hospital ಗೆ ಹೋದರೆ ಏನು ರಿಸಲ್ಟ್ ಬರ್ತಿತ್ತು, ಏನು ರಿಸಲ್ಟ್ ಬರ್ತಿತ್ತು ಅಂತ ಯಾವಾಗ ಟೆನ್ಷನ್ ಪಡ್ತಿದ್ದೆ ಬೇರೆ ಕಡೆ ಹೋದಾಗ.
ಬೇರೆ ಕಡೆ ಹೋಗುವಾಗ.
ಇಲ್ಲಿ ಬಂದಾಗಿಂದ ಟೆನ್ಷನ್ಸೇ ಇಲ್ಲ ಸರ್ ನನಗೆ.
ಹಾಂ ಹಾಂ ಹಾಂ. ಯಾಕಂದರೆ ಆಸ್ಪತ್ರೆ ಅನ್ನೋದು ಭಯ ಕ್ರಿಯೇಟ್ ಮಾಡೋ ಜಾಗ ಆಗಬಾರ್ದು.
ಅದೇ ಸರ್,
ಆಸ್ಪತ್ರೆ ಅನ್ನೋದು ನಾವು ಆರೋಗ್ಯ ಪಡ್ಕೊಳಕ್ಕೆ ಹೋಗಿರ್ತೀವಿ.
ಇಲ್ಲಿಗೆ ಬರ್ತಿದ್ದಂಗೆ ಏನೋ ಒಂದು ದೇವಸ್ಥಾನಕ್ಕೆ ಬಂದಂಗೆ ಅನ್ನಿಸ್ಬಿಟ್ಟೆ ಸರ್ ಪ್ರಾಮಿಸ್.
ಹ್ಞೂ ಇವಾಗ ನಾವು ಅಲ್ಲ ದೇವಸ್ಥಾನಕ್ಕೆ ಅನ್ನೋದಕ್ಕಿಂತ ನೋಡಿ, ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ವಾ, ಭಯದಿಂದ ಹೋಗ್ತೀವಿ ಯಾವತ್ತಾರು, ಸಂತೋಷದಿಂದ ಒಂದು ಖುಷಿಯಾಗಿ ನಮ್ಮಲ್ಲಿರ್ತಕ್ಕಂಥ ದುಃಖನ ಕಮ್ಮಿ ಮಾಡ್ಕೊಳಕ್ಕೆ ಹೋಗ್ತೀವಿ.
ಅದೇ ಅದೇ ಅದೇ
ನಾವು hospital ಇಗೆ ಹೋಗುವಾಗ ಆ ದುಃಖ ನೋವು ಕಮ್ಮಿ ಆಗ್ತಕ್ಕಂಥ ಜಾಗಗಳಾಗಬೇಕು ಆಸ್ಪತ್ರೆಗಳು.
ಅದೇ
ಸೊ ಆ ಒಂದು ಕಾನ್ಸೆಪ್ಟಲ್ಲೇ ನಾನು ಮುಂಚೆಯಿಂದನೂ ಈ ಇದನ್ನು ಬೆ ಡೆವಲಪ್ ಮಾಡಿರೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಕಾಯಿಲೆಗಳು ಬಂದಾಗ ನಾವು ಅವ್ರಿಗೆ ಸುಮ್ಮನೆ ಫೇಕಾಗಿ ಸಮಾಧಾನ ಮಾಡೋದು ಬೇರೆ, ಏನೂ ಆಗಲ್ಲ ವಾಸಿ ಆಗುತ್ತೆ ವಾಸಿ ಈ ಥರ ಮಾಡೋದು ಬೇರೆ. ನಮಗೆ ಮನಸ್ಸಲ್ಲಿ ಈ ಕಾಯಿಲೆ ವಾಸಿ ಆಗುತ್ತೆ, ಇದಕ್ಕೆ ಇದಕ್ಕೆ ಗುಣ ಇದೆ, ಅದು ಬಾಡಿನಲ್ಲಿ ಏನು ವೈಜ್ಞಾನಿಕವಾಗಿ ಬ್ಲಡ್ ರಿಪೋರ್ಟ್ ಮಾಡಿದ್ರೆ ಏನೇನು ಸಮಸ್ಯೆ ಇದೆ ಅದನ್ನೆಲ್ಲಾನ ಕಮ್ಮಿ ಮಾಡಿದರೆ ಅವ್ರ ಕಾಯಿಲೆ ಇಂಪ್ರೂವ್ಮೆಂಟ್ ಆಗೇ ಆಗುತ್ತೆ ಅಂತ ನಮಗೆ ಕಾನ್ಫಿಡೆನ್ಸ್ ಇರುತ್ತೆ.
ಹಾಂ ಸರ್,
ಆ ಕಾನ್ಫಿಡೆನ್ಸ್ನ ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀವಿ. ಅವಾಗ ನಿಮಗೆ ಡಾಕ್ಟ್ರು ನನಗೆ ಚೆನ್ನಾಗಿ ಮೋಟಿವೇಶನ್ ಮಾಡಿದ್ದಾರೆ ಇದಂತ ಅಂತ ಅನಿಸುತ್ತೆ.
ಹಾಂ ಹೌದು
ಅದು ಸತ್ಯನೂ ಆಗಿರುತ್ತೆ ಕೂಡ, ಸತ್ಯನೂ ಆಗಿರುತ್ತೆ.
ಹೌದು ಸರ್, ಹೌದು.
ಹಂಗಾಗಿನೇ ನಿಮ್ಗೆ ರಿಸಲ್ಟ್ ಬರುತ್ತೆ. ನಾನು ಸುಮ್ಮನೆ ಹಾಂ
ಫಸ್ಟ್ ಫಸ್ಟ್ ಟೈಮ್ ಸರ್ ನಾನು ಬರಲ್ಲ, ನಾನು ಇನ್ನೆಲ್ಲಿಗೂ ಬರಲ್ಲ ಅಂತಂತ ದೊಡ್ಡ ಹಾಸ್ಪಿಟ್ಲೇ ಆಗಲ್ಲ ಅಂದ್ಬಿಟ್ಟ, ನಾನು ಇನ್ನೆಲ್ಲಿಗೂ ಬರಲ್ಲ ಅಂದೆ ಸರ್.
ಹ್ಞೂ
ಇವರು ಪಾಪ ಕೇಳ್ಕೊಂಡು ಕರ್ಕೊಂಬಂದ್ರು ಸರ್.
ಹ್ಞೂ
ಹಂಗಲ್ಲ ಸಾರು, ಫಸ್ಟ್ ಮೂಳೆ ಎಲ್ಲಿಂದ ಅದು ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ಹುಡುಕ್ತಾರೆ, ಬಾ ಹೋಗೋಣ ಬಾ ಬರ ಆ ಮೂಲ ಕಾರಣದಿಂದ ಹುಡುಕ್ತಾರೆ.
ಹಾಂ ಮೂಲ ಕಾರಣದಿಂದ. ಹಾಂ ಹ್ಞೂ ಹಾಂ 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 ಹ್ಞೂ
ಎಲ್ಲರೂ ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳೋರು ಸರ್, ನಮ್ಮ ಮಿಸ್ಸಸ್ಸಿಗೆ ಚೆನ್ನಾಗವ್ರೆ ಚೆನ್ನಾಗವ್ರೆ ಅಂತ. ನಂಗೆ ಅದು ಖುಷಿ ಸರ್, ನನಗಿಂತೂ ಖುಷಿ ಅವ್ರಿಗೆ ಆಗ್ತಾಯಿತ್ತು ಸರ್ ನಾನು
ಹೌದು, ಯಾಕೆಂದರೆ ಈಗ ಮನೆಯಲ್ಲಿ ಧರ್ಮಪತ್ನಿಗೆ ನೋವಲ್ಲಿರುವಾಗ ಹೊರಗಡೆ ಹೋಗಿ ನೆಮ್ಮದಿಯಿಂದ ಕೆಲಸ ಮಾಡ್ಕೊಂಡು ಬರೋಕ್ಕಾಗಲ್ಲ, ಮನಸ್ಸಲ್ಲೇ ಓಡ್ತಾ ಇರುತ್ತೆ.
ಅದೇ ಸರ್, ಅದೇ ಸರ್,
ಮತ್ತು ಮನೆಗೆ ಬಂದಾಗ ನಿಮಗೂ ಕಷ್ಟ, ಅವ್ರಿಗೆ ಕಷ್ಟ ಆದರೂ ಮಾಡ್ತಾರೆ, ಬಟ್ ಆದರೂ ರಾತ್ರಿ ಎಲ್ಲ ನೋವು ನಿಮಗೆ ನೋಡ್ಕೊಂಡು ನೀವು ನರಳೋದು ನೋಡ್ಕೊಂಡು ಮನಸ್ಸಿಗೆ ಇನ್ನೂ ತುಂಬ ದುಃಖ ಆಗ್ತಾ ಹೋಗುತ್ತೆ.
ಅದೇ ಸರ್. ಹ್ಞೂ ಆಗುತ್ತೆ.
ಆ ದುಃಖ ನಾವು ಈಗ ಗಂಡು ಹೆಣ್ಮಕ್ಳಾಗಿ ಯಾರ ಥರ ಹಂಚ್ಕೊಂತಾರೆ, ಅವ್ರು ಯಾರ ಥರ ಹಂಚ್ಕೊಂತಾರೆ.
ಹಾಂ ಅದೇ ನಮ್ಮ ಮನೆಯಲ್ಲಿ ಅಷ್ಟೇ ಸರ್, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಅಷ್ಟೇ.
ಹ್ಞೂ ಹ್ಞೂ
ಫಸ್ಟ್ ಅವು ಬಿಡಬೇಡ, ಅದೇನು ಕುಡಿಬೇಕು ಅದು ಜ್ಯೂಸ್ ಕುಡ್ದೇನಮ್ಮ ಅದು ಕುಡ್ದೇನ ಅದು ಅಂತಲೇ ಇರ್ತಾರೆ ಸರ್. ಫಸ್ಟ್ ಅದೆಲ್ಲ ಆದಮೇಲೆ ಊಟಕ್ಕೂ ತಿಂಡಿಗೆ ಹೋಗಮ್ಮ ಅಂತಾರೆ ಸರ್. ಫಸ್ಟ್ ಕೆಲಸ ಬಿಡು.
ಹ್ಞೂ ನೀವೇನು ಕೆಲಸ ಮಾಡ್ತೀರಾ ಸರ್?
ಸರ್, ನಾವು K S R C L bus driver
ಹೌದಾ? ಓಕೆ ಓಕೆ.
ಹೌದು ಸರ್.
ಯಾವ ಡಿವಿಷನ್ ನಿಮ್ಮದು?
ಸರ್. ನಮ್ಮ ಚಿಕ್ಕಬಳ್ಳಾಪುರ ಡಿವಿಷನು, ಇಲ್ಲೇ Bengaluru Gauri eighty kilometre eighty kilometres ಆಗುತ್ತೆ.
ಹಾಂ, Bengaluru Gauribidanur. Okay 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 okay.
ನಾವು ಸುಮಾರೆಲ್ಲ ನೋಡಿದ್ವಿ ಎಲ್ಲ. ನಮ್ಗೆ ಇಲ್ಲಿ ಬಂದಾಗಿಂದ ಚೆನ್ನಾಗಿ ಅನುಕೂಲ ಆಗ್ಬಿಟ್ಟು ಒಂಥರ ಆರು ವರ್ಷದಿಂದ ನೋಡ್ತಾ ಇದ್ರೆ ಮಾತ್ರೆಯಿಂದ ಯಾವ ಇಂಜೆಕ್ಷನ್ ಸಮೇತ ಯಾವ ಥರ ಅನ್ನೋದೇ ಎಲ್ಲ ಪೂರ್ತಿ ಅನುಭವ ಆಗ್ಬಿಟ್ಟಿದೆ. ಅದು ನೋಡಿ ನೋಡಿ hospital ಏನಂದ್ರೆ ಮೂರು ದಿವ್ಸಕ್ಕೆ ಒಂದ್ಸರಿ ಹೋಗ್ಲೇಬೇಕಾಗಿತ್ತು.
ಹಾಂ ಹಾಂ
ನೋಡಿ ನೋಡಿ
ಹ್ಞೂ ಹ್ಞೂ
ಎಲ್ಲಿ ಹೋದರೂ ಹತ್ಕೊಂಡು ಬರೋದೆ ಸರ್ ನನ್ನ ಜರ್ನಿ. ಇಲ್ಲಿಂದ ಹೋಗಾಗಿಂದ ಫುಲ್ ಖುಷಿಯಾಗಿ ಹೋಗ್ತೀನಿ, ಫುಲ್ ಖುಷಿಯಾಗಿ ಬರ್ತೀನಿ ಸರ್.
ಹ್ಞೂ
ಒಂದು ದಿವ್ಸಕ್ಕೂ
ಎಲ್ಲಿಗಂದ್ರೆ ತುಂಬ ಖುಷಿಯಾಗಿ ಫಸ್ಟ್ ಹೋಗೋಣ ಅಂತಾರೆ.
<laughs>
ಏನ ಸುಮ್ಮನೆ ನಾರ್ಮಲ್ ಏನ ತೊಂದರೆ ಸ್ವಲ್ಪ ಚಿಕ್ಕ hospital ಹೋಗೋಣ, ಏ ಬೇಡ ಬೇಡ ಬೇಡಪ್ಪ ಅವ್ರು ಸರಿ ಇಲ್ಲ, ಅಯ್ಯೋ ಅವ್ರು ಹಿಂಗೆ ಮಾಡ್ಬಿಡ್ತಾರೆ ಹಂಗೆ ಮಾಡ್ಬಿಡ್ತಾರೆ ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ಅಲ್ಲಿಗೆ ಹೋಗೋಣ ಅಂತೀನಿ ಸರ್.
ಏನಕ್ಕಂದರೆ ಇವಾಗ ಈ ಟೈಮಲ್ಲಿ ಆ್ಯಂಟಿಬಯೋಟಿಕ್ ಏನೋ, ಇವಾಗ ಫಸ್ಟ್ ಆಫ್ ಆಲ್ ನಿಮ್ಗೆ ಜ್ವರನೇ ಬಂದಿಲ್ಲಲ್ಲ.
ಹಾಂ,
ಇಲ್ಲ ಬಂದೇ ಇಲ್ಲ ಸರ್.
ಹಾಂ
ಸಿಕ್ಸ್
ಬಂದಿಲ್ಲ ಸರ್.
ಹಾಂ
ಮಂತ್ಸ್ ಯಾವುದೇ ಕಾರಣಕ್ಕೂ ಒಂದು ಇಂಜೆಕ್ಷನ್ಸ್
ಯಾ
ರಿಪೀಟೆಡಾಗಿ ಜ್ವರ ಬಂದಿರೋದೆಲ್ಲನೂ ಕೂಡ ಬರ್ತಾ ಇದ್ದೆಲ್ಲ ವೈಟಮಿನ್ ಸಿ ಡಿಫಿಷಿಯನ್ಸಿ, ಎಲ್ಲ ಇಮ್ಯುನಿಟಿ ವೀಕ್ನೆಸ್ಸು.
ಹಾಂ ಬರ್ತಾ ಇದೆ.
ಹ್ಞೂ
ಇವಾಗ ಅದನ್ನ ಬೂಸ್ಟ್ ಮಾಡಿದ್ವಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಂತ ಹೋಗಿ ಸಾಕಷ್ಟೇ.
ಹಾಂ
ಹಾಂ ಸರ್,
ಬಾಡಿಗೆ ನಾವು ಹೆಂಗೆ ಗೊತ್ತಾ, ಇದೊಂದು ಸ್ಟೇಟ್ಮೆಂಟ್ ನಾನೆಲ್ಲ ಯೂಟ್ಯೂಬಲ್ಲಿ ಹೇಳ್ತೀನಿ, ಎಲ್ಲ ಪ್ರಾಣಿಗಳು ವೈಟಮಿನ್ ಸಿನ ಪ್ರೊಡ್ಯೂಸ್ ಮಾಡ್ತವೆ. ಹಂಗಾಗಿ ಯಾವ್ದಾದ್ರು ಪ್ರಾಣಿಗೆ ಹಾರ್ಟ್ ಅಟ್ಯಾಕ್ ಆಗೋದು ನೋಡಿದ್ರೆ ನೀವು, ಹಾರ್ಟ್ ಪ್ರಾಬ್ಲಮ್ ಇರೋದು ನೋಡಿದ್ರೆ ಇಲ್ಲ. ಆನೆಯಿಂದ ಹಿಡಿದು ವೆಜಿಟೇರಿಯನ್ ಆಗಿರ್ಬೋದು ಅಥವಾ ಸಿಂಹ, ಹುಲಿ, ನಾನ್ ವೆಜಿಟೇರಿಯನ್ ಕಾರ್ನಿವರಸ್ ಅನಿಮಲ್ಸ್ ಆಗಿರ್ಬೋದು. ಬಟ್ ಮನುಷ್ಯನ ಬಾಡಿನಲ್ಲಿ ಮಾತ್ರ ವಿಟಮಿನ್ ಸಿ ಪ್ರೊಡಕ್ಷನ್ ಆಗಲ್ಲ. ಹಂಗಾಗಿ ಮನುಷ್ಯನಿಗೆ ವಿಟಮಿನ್ ಇದು ಹಾರ್ಟ್ ಅಟ್ಯಾಕ್ ಆಗೋದು, ಹಾರ್ಟ್ ಪ್ರಾಬ್ಲಮ್ ಬರೋದು, ಇಮ್ಯುನಿಟಿ ಇಶ್ಯೂಸ್ ಆಗೋದು, ಇದೆಲ್ಲ ಆ ವೈಲ್ಡ್ ಅನಿಮಲ್ಸ್ಗೆ ಆ ಥರ ಕಾಯಿಲೆಗಳು ಇಲ್ಲ. ಯಾಕಂದ್ರೆ ಎಲ್ಲ ವಿಟಮಿನ್ಸ್, ಅಷ್ಟು ವಿಟಮಿನ್ಸ್ ಏನೋ ಅಷ್ಟು ಕ್ರೂಷಿಯಲ್. ವೈಟಮಿನ್ ಸಿ ವಾಸಿ ಮಾಡಿದರೆ ಕಾಯಿಲೆ ಯಾವುದೂ ಇಲ್ಲ ಅನ್ನೋ ಥರ ಹೇಳ್ತಾರೆ ನಮ್ಮ ಡಾಕ್ಟರ್ ಥಾಮಸ್ ಲೀವಿ ಅಂತ ಒಬ್ಬರು ಪ್ರೊಫೆಸರ್ ಇದ್ದಾರೆ, ನಮ್ಮ ಪ್ರೊಫೆಸರು. ಅವರು ಎಷ್ಟೊಂದು ಬುಕ್ಸ್ ಇದೆ ಅವರೆಲ್ಲ. ಸೊ ಆ ಒಂದು ವೈಟಮಿನ್ ಸಿ ನಿಮ್ಮ ಬಾಡಿ ಒಳಗೆ ಅಷ್ಟು ಚೇಂಜಸ್ ಮಾಡ್ತು. ದಯವಿಟ್ಟು ಅದನ್ನೇ treatment ಹಂಗೆ ಕಂಟಿನ್ಯೂ ಮಾಡಿ, ಅದೇ ಡಯಟ್ನೇ ಕಂಟಿನ್ಯೂ ಮಾಡಿ, ಕಂಪ್ಲೀಟಾಗಿ ರಿಕವರಿ ಆಗೋವರೆಗೂ ಬಿಡೋದು ಬೇಡ. ಇದು ಅನಿರಿದಮ್ ಜಾಸ್ತಿ ಆಗಿರ್ಬೋದು, ಒಂದ್ಸರಿ ಕಡಿಮೆ ಆಗಿರ್ಬೋದು, ಡಿಮೋಟಿವೇಟ್ ಆಗದಂಗೆ ಹಂಗೆ ಮಾಡ್ಕೊತ ಹೋಗಿ, ಅದೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಅದು ಹಂಗೆ ಡೌನ್ ಆಗ್ತಾ ಡೌನ್ ಆಗ್ತಾ ಡೌನ್ ಆಗ್ತಾ ಬರುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ, ನಾರ್ಮಲ್ ಸೈಜ್ಗೂ ಬರುತ್ತೆ.
ನಾರ್ಮಲ್ ಸೈಜ್ ಬರುತ್ತೆ.
ಮತ್ತು ನಿಮ್ಮ ಮುಖ್ಯವಾಗಿ ನಿಮ್ಮ ದೇಹದಲ್ಲಿ ಸಂಧಿವಾತದ ಏನಿದೆಯಲ್ಲ ಇದ್ರದ್ದು ಮತ್ತೆ ಸಿಂಪ್ಟಮ್ಸ್ ಬರಲ್ಲ ಈ ಡಯಟ್ ಮತ್ತು ಈ ಒಂದು ಇದರಿಂದ ಇದು ಮಾಡ್ತಾ ಸಪ್ಲೈ ಸಪ್ಲಿಮೆಂಟ್ಸ್ ತಗೊಳ್ತಾ ತಗೊಳ್ತಾ.
ಫಾಲೋ ಅಪ್ ಮಾಡಿ. ಹಾಂ,
ಓಕೆನಾ?
ಓಕೆ ಸರ್,
ನಮಗೆ ತುಂಬ ಸಂತೋಷ ಆಯಿತು.
thank.
ತುಂಬ ತುಂಬ.
Thank you ಮಾ, thank you.
ನಾನು ಈ ಥರ ರಿಸಲ್ಟು, ಈ ಥರ ಇಂಟರ್ವ್ಯೂ ನಾವು ಕೊಡ್ತೀವಿ ಅನ್ಕಂಡೇ ಇರಲಿಲ್ಲ ಸರ್. ಆ ಥರ ರಿಸಲ್ಟ್ ಬಂದುಬಿಟ್ಟಿದೆ ಸರ್.
ಹೌದಾ?
ನನಗೆ ತುಂಬ ಖುಷಿ ಆಗ್ತೈತೆ. ನಮ್ಮ ಮನೆಯವ್ರಿಗೆ ಬೆಳಗ್ಗೆ ಹೇಳ್ದೆ ಹೇಳಿದೆ ಗ್ಯಾರಂಟಿ ನೋಡ್ಕೊ ಇವತ್ತು ಅಷ್ಟು ರಿಸಲ್ಟ್ ಬಂದೈತೆ, ಬ್ಲಡ್ ಚೆಕಪ್ ಎಲ್ಲ ನಾರ್ಮಲ್ ಬಂದುಬಿಟ್ರೆ ಸಾಕು, ಸರ್ಗೊಂದು ಇದು ಹೇಳ್ಬಿಟ್ಟು ಬರೋ ನಮಸ್ಕಾರ ಹೇಳೋಣ, ಆಯ್ತು ಆಯಿತು ನಡಿ ನಡಿ ಅಂತ ಕರ್ಕೊಂಬಂದ್ರು ಸರ್.
ಹ್ಞೂ
ಇಲ್ಲ ಸರ್, ಫುಲ್ ರಿಸಲ್ಟ್ ಬಂದಿದೆ ಸರ್.
ವೆರಿ ಗುಡ್.
ನಮಗೆ full ಖುಷಿ ಆಗ್ತಾಯಿದೆ ಸರ್.
ಹ್ಞೂ okay okay okay
ನಾನು ಭೂಮಿ ಮೇಲೆ ಇರ್ತೀನೋ ಇಲ್ವೋ ಅನ್ಕೊಂಡ್ಬಿಟ್ಟಿದೆ ಸರ್. hospital ಗೆ ಹೋದಾಗೆಲ್ಲ ನನ್ನ ಕೈಲಿ ಇನ್ನಾಗಲ್ಲ ಚುಚ್ಚಿಸ್ಕೊಳಕ್ಕೆ, ನಾನು ಇರಲ್ಲ ಇರಲ್ಲ ಅಂತಿದ್ದೆ ಸರ್. ನಮ್ಮ ಮನೆಯವ್ರು ಫೋರ್ಸ್ ಮಾಡಿ ಕರ್ಕೊಂಬಂದ್ರು ಸರ್. ಇಲ್ಲಿ ಒಳ್ಳೆ ಒಳ್ಳೆ ರಿಸಲ್ಟ್ ಬಂತು ಸರ್.
ವೆರಿ ವೆರಿ ತುಂಬ ಸಂತೋಷ.
Thanks
ಇನ್ನೂ ಹಿಂಗೆ ಪಥ್ಯ ಕಂಟಿನ್ಯೂ ಮಾಡ್ತಾ ಹೋಗಿ, ಇನ್ನೂ ಚೆನ್ನಾಗ್ತೀರಾ. ಇನ್ನೂ ಆ ದೇವರು ನಿಮಗೆ ಇನ್ನೂ ಇನ್ನೂ ನಾರ್ಮಲ್ ಮಾಡ್ತಾರೆ.
ಸರಿ,
ಭಗವಂತನ ಎಲ್ಲ ದೈವೇಚ್ಛೆ.
ಅಷ್ಟೇ ಸರ್, ಬರ್ತೀವಿ ಸರ್.
ಓಕೆನಾ? Thank you ಮಾ, thank you.